ಚುನಾವಣೆಗೆ ಮುಂಚೆ ಸಿದ್ದರಾಮಯ್ಯ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನಮಗೆ ಓಟ್ ಹಾಕಿ ನಮ್ಮನ್ನ ಅಧಿಕಾರಕ್ಕೆ ತನ್ನಿ, ನಾವು ನಿಮ್ಗೆ ಎಲ್ಲಾ ರೀತಿಯಾದಂತಹ ನಿಮ್ಮ ಬೇಡಿಕೆ ಏನಿದೆ ಒಳ ಮೀಸಲಾತಿ ಬೇಡಿಕೆ ಅದನ್ನ ಈಡೇರಿಸ್ತೀವಿ ಅಂತ ಮಾತು ಕೊಟ್ಟು 2 ವರ್ಷ ಆಗ್ತಾ ಬಂತು, ಇಲ್ಲಿವರೆಗೂ ಮಾಡಲಿಲ್ಲ. ಇದ್ರ ಮಧ್ಯೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿ ನೀವು ಒಳ ಮೀಸಲಾತಿ ಜಾರಿಗೆ ತಂದು ಆ ಅನ್ಯಾಯಕ್ಕೊಳಗಾಗಿರುವಂತಹ ಮಾದಿಗ ಸಮುದಾಯಕ್ಕೂ ಕೂಡ ನ್ಯಾಯ ಕೊಡಿ ಅಂತ ಆದೇಶ ಮಾಡಿ 6 ತಿಂಗಳಾಗ್ತಾ ಬಂತು. ಸಿದ್ದರಾಮಯ್ಯ ಇಲ್ಲಿವರೆಗೂ ಮಾಡಲಿಲ್ಲ. ಈಗಾಗಲೇ ಸರ್ಕಾರದಲ್ಲಿ 33,000 ಸರ್ಕಾರಿ ಉದ್ಯೋಗಗಳು ಖಾಲಿ ಇದಾವೆ, ಬ್ಯಾಕ್ಲಾಗ್. ಅದನ್ನ ತುಂಬೋದಕ್ಕೆ ಮುಂಚೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ತುಂಬಬೇಕು. ಆಗ ಈ ಸಮುದಾಯದ ವಿದ್ಯಾವಂತರೇನಿದ್ದಾರೆ ಅವ್ರಿಗೆ ಗವರ್ಮೆಂಟ್ ಕೆಲಸಗಳು ಸಿಗ್ತದೆ. ಈ ಸಮುದಾಯದ ಮಕ್ಕಳು ಏನ್ ಕಾಲೇಜ್ಗೆ ಹೋಗಿ ಕಲಿತಾ ಇದ್ದಾರೆ, ಅವ್ರ ಕಾಲೇಜ್ ಮುಗಿಸ್ಕೊಂಡು ಕೆಲಸಕ್ಕೆ ಅಂತ ಹೋದಾಗ ಒಳ ಮೀಸಲಾತಿ ಜಾರಿ ಆದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಒಂದು 100 ಜನ ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆಗೆ ಕಾಲ್ ಮಾಡಿದ್ರೆ ಅಟ್ಲೀಸ್ಟ್ ಅದರಲ್ಲಿ 6 ಕೆಲಸನಾದ್ರೂ ಮಾದಿಗರಿಗೆ ಸಿಗ್ತಾ ಇತ್ತು. ಒಂದು 100 ಜನ ತಹಸೀಲ್ದಾರ್ಗೆ ಕಾಲ್ ಮಾಡಿದ್ರೆ ಅದರಲ್ಲಿ ಒಂದು 6 ತಹಸೀಲ್ದಾರರು ಮಾದಿಗ ಸಮುದಾಯದಿಂದ ಬರ್ತಾ ಇದ್ರು. ಆದ್ರೆ ಅದನ್ನು ಜಾರಿಗೊಳಿಸದೆ ಅನ್ಯಾಯ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ನಮ್ಮ ಪಾಲಿಗೆ ಅಕ್ಷರಶಃ ವಿಲನ್ನೇ ಆಗಿದ್ದಾರೆ. ಕೇಡಿ ಕೇಡಿ ಸಿದ್ದರಾಮಯ್ಯ,
ಧಿಕ್ಕಾರ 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 ಧಿಕ್ಕಾರ.
ಕೇಡಿ ಸಿದ್ದರಾಮಯ್ಯ.
ಅನ್ಯಾಯ ಅನ್ಯಾಯ. ಕಸವನಹಳ್ಳಿಯಲ್ಲಿ ತುಂಬಾ ಮಹಿಳೆಯರು, ತುಂಬಾ ನಮ್ಮ ಸಮುದಾಯದವರು ಬಹಳಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಈ ಒಂದು ಹೋರಾಟಕ್ಕೆ. ಧಿಕ್ಕಾರ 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಚಿತ್ರದುರ್ಗ ತಾಲೂಕು ಭರಮಸಾಗರ ಹೋಬಳಿ ಕೊಲಾಳ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನಾವಿವತ್ತು ಹರಿಹರದಿಂದ ಪಾದಯಾತ್ರೆ ಮಾಡಿಕೊಂಡು ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಇವತ್ತು 4ನೇ ದಿವಸ ನಿಮ್ಮ ಹಳ್ಳಿಗೆ ಬಂದಿದ್ದೀವಿ. ನಾವು ಬಂದಿರುವಂತಹ ವಿಚಾರ ಏನು ಅಂದ್ರೆ, Karnataka ಸರ್ಕಾರ ಪರಿಶಿಷ್ಟ ಜಾತಿ ಅಂದ್ರೆ ನಮಗೆ ದಲಿತರಿಗೆ 15% ಮೀಸಲಾತಿ ಏನ್ ಕೊಟ್ಟಿತ್ತಲ್ಲ, ಅದರಲ್ಲಿ ನಮಗೆ ಬಹಳ ಅನ್ಯಾಯ ಆಗ್ತಾ ಇದೆ. 1% ಕೂಡ ಕೆಲಸಗಳು ನಮ್ಮ ಸಮುದಾಯಕ್ಕೆ ಸಿಗ್ತಾ ಇಲ್ಲ. ಎಲ್ಲವೂ ಕೂಡ ಯಾರು ಬಲಾಢ್ಯರಿದ್ದಾರೆ, ಯಾರು ಜಾತಿವಾದಿಗಳಿದ್ದಾರೆ ಅವ್ರ ಪಾಲಾಗ್ತಾ ಇದೆ, ಸ್ಪೃಶ್ಯ ಜಾತಿಗಳ ಪಾಲಾಗ್ತಾ ಇದೆ. ಹಾಗಾಗಿ ನಾವು ಅದರ ಪಾಲನ್ನು ನಮಗ್ ಕೊಡಲೇಬೇಕು ಅಂತ ನಾವು ಕೇಳ್ಕೊಂಡು ಈ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಚುನಾವಣೆಗೆ ಮುಂಚೆ ಸಿದ್ದರಾಮಯ್ಯ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಮಗೆ ಓಟ್ ಹಾಕಿ ನಮ್ಮನ್ನ ಅಧಿಕಾರಕ್ಕೆ ತನ್ನಿ, ನಾವು ನಿಮ್ಗೆ ಎಲ್ಲಾ ರೀತಿಯಾದಂತಹ ನಿಮ್ಮ ಬೇಡಿಕೆ ಏನಿದೆ ಒಳ ಮೀಸಲಾತಿ ಬೇಡಿಕೆ ಅದನ್ನ ಈಡೇರಿಸ್ತೀವಿ ಅಂತ ಮಾತು ಕೊಟ್ಟು 2 ವರ್ಷ ಆಗ್ತಾ ಬಂತು, ಇಲ್ಲಿವರೆಗೂ ಮಾಡಲಿಲ್ಲ. ಇದ್ರ ಮಧ್ಯೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿ ನೀವು ಒಳ ಮೀಸಲಾತಿ ಜಾರಿಗೆ ತಂದು ಆ ಅನ್ಯಾಯಕ್ಕೊಳಗಾಗಿರುವಂತಹ ಮಾದಿಗ ಸಮುದಾಯಕ್ಕೂ ಕೂಡ ನ್ಯಾಯ ಕೊಡಿ ಅಂತ ಆದೇಶ ಮಾಡಿ 6 ತಿಂಗಳಾಗ್ತಾ ಬಂತು. ಸಿದ್ದರಾಮಯ್ಯ ಇಲ್ಲಿವರೆಗೂ ಮಾಡಲಿಲ್ಲ. ಈಗಾಗಲೇ ಸರ್ಕಾರದಲ್ಲಿ 33,000 ಸರ್ಕಾರಿ ಉದ್ಯೋಗಗಳು ಖಾಲಿ ಇದಾವೆ, ಬ್ಯಾಕ್ಲಾಗ್. ಅದನ್ನ ತುಂಬೋದಕ್ಕೆ ಮುಂಚೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ತುಂಬಬೇಕು. ಆಗ ಈ ಸಮುದಾಯದ ವಿದ್ಯಾವಂತರೇನಿದ್ದಾರೆ ಅವ್ರಿಗೆ ಗವರ್ಮೆಂಟ್ ಕೆಲಸಗಳು ಸಿಗ್ತದೆ. ಈ ಸಮುದಾಯದ ಮಕ್ಕಳು ಏನ್ ಕಾಲೇಜ್ಗೆ ಹೋಗಿ ಕಲಿತಾ ಇದ್ದಾರೆ, ಅವ್ರು ಕಾಲೇಜ್ ಮುಗಿಸ್ಕೊಂಡು ಕೆಲ್ಸಕ್ಕೆ ಅಂತ ಹೋದಾಗ ಒಳ ಮೀಸಲಾತಿ ಜಾರಿ ಆದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಒಂದು 100 ಜನ ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆಗೆ ಕಾಲ್ ಮಾಡಿದ್ರೆ ಅಟ್ಲೀಸ್ಟ್ ಅದರಲ್ಲಿ 6 ಕೆಲಸನಾದ್ರೂ ಮಾದಿಗರಿಗೆ ಸಿಗ್ತಾ ಇತ್ತು. ಒಂದು 100 ಜನ ತಹಸೀಲ್ದಾರ್ಗೆ ಕಾಲ್ ಮಾಡಿದ್ರೆ ಅದರಲ್ಲಿ ಒಂದು 6 ತಹಸೀಲ್ದಾರರು ಮಾದಿಗ ಸಮುದಾಯದಿಂದ ಬರ್ತಾ ಇದ್ರು. ಆದ್ರೆ ಅದನ್ನು ಜಾರಿಗೊಳಿಸದೆ ಅನ್ಯಾಯ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ನಮ್ಮ ಪಾಲಿಗೆ ಅಕ್ಷರಶಃ ವಿಲನ್ನೇ ಆಗಿದ್ದಾರೆ. ಕೇಡಿ ಕೇಡಿ ಸಿದ್ದರಾಮಯ್ಯ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಕೇಡಿ ಸಿದ್ದರಾಮಯ್ಯ. ಮತ್ತೆ ನಮ್ಮೆಲ್ಲ ಹೋರಾಟದಿಂದ ಸಿದ್ದರಾಮಯ್ಯ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಒಂದು ಕೆಲಸವನ್ನ ಮಾಡಿದ್ರು. ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಯಾವುದೇ ಕೆಲಸಗಳನ್ನ ಇನ್ನು ಮುಂದೆ ತುಂಬೋದಿಲ್ಲ ಅಂತ. ಆದ್ರೆ HC Mahadevappa ಸಮಾಜ ಕಲ್ಯಾಣ ಇಲಾಖೆ ಸಚಿವ ದುರಾಂಕಾರಿ ಈ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಲೇಬೇಕು ಅನ್ನುವಂತಹ ಕೆಟ್ಟ ಹಠದಿಂದ ಒಳ ಮೀಸಲಾತಿ ಜಾರಿ ಮಾಡದೆ ಎಲ್ಲ ಕೆಲಸಗಳನ್ನು ಕೂಡ ಸರ್ಕಾರಿ ಕೆಲಸಗಳನ್ನ ತುಂಬೋದಕ್ಕೊಂಡಿದ್ದಾರೆ. ಆ ರೀತಿ ಏನಾದ್ರು ತುಂಬಿದ್ರೆ ಈ ನಮ್ಮ ಮಾದಿಗ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗುತ್ತೆ. ಯಾರಿಗೂ ಕೂಡ ಸರ್ಕಾರಿ ಕೆಲಸಗಳು ಸಿಗೋದೇ ಇಲ್ಲ. ಇದನ್ನ ನಾವು ಒಪ್ಕೋಬೇಕಾ? ಇದನ್ನ ನಾವು ಒಪ್ಕೋಬೇಕಾ?
ಕೊಳ್ಳೋದಿಲ್ಲ.
ಹಾಗಾಗಿ ಅವ್ರು ಅನ್ಯಾಯ ಮಾಡ್ತಾ ಇದ್ದಾರೆ ನಿಜ. ಆದ್ರೆ ಈ ಅನ್ಯಾಯವನ್ನ ಕೇಳಬೇಕಾಗಿರುವಂತಹ ನಮ್ಮ ಸಮುದಾಯದ ಇಬ್ಬರು ಮಂತ್ರಿಗಳಿದ್ದಾರೆ. ಒಬ್ಬ KH Muniyappa, ಇನ್ನೊಬ್ಬ RB Timmapur. ಈ KH Muniyappa ಮತ್ತು RB Timmapur cabinet ಅಲ್ಲಿ HC ಮಹದೇವಪ್ಪನ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಕೇಳಬೇಕಿತ್ತು, ನಿನಗೆ ಎಷ್ಟು ದುರಹಂಕಾರ ಇದ್ರೆ ಮುಖ್ಯಮಂತ್ರಿಗಳ ಆದೇಶವನ್ನು ತಿರಸ್ಕರಿಸಿ ಎಲ್ಲ ಸರ್ಕಾರಿ ಕೆಲಸಗಳನ್ನ ತುಂಬಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿಕೊಟ್ಟಿದ್ಯಾ ಅಂತ ಕೇಳಬೇಕಿತ್ತು. ಆದ್ರೆ ಈ ರಣಹೇಡಿ, ನಾಲಾಯಕ, ಅಸಹಾಯಕ, ಅಯೋಗ್ಯ ಈ ಮಾದಿಗ ಸಮುದಾಯದ ಮೇನ ಮಂತ್ರಿಗಳಿದಾರಲ್ಲ, ಈ ಮಂತ್ರಿಗಳು KH Muniyappa ಮತ್ತು RB Timmapur ಇಡಿಯಟ್ಗಳು, ಅವರು ಈ ಕೆಲಸವನ್ನು ಮಾಡ್ತಾ ಇಲ್ಲ. ನಮ್ಮ ಸಮುದಾಯದ ಹೆಸರುಳ್ಕೊಂಡು ಟಿಕೆಟ್ ತಗೊಂಡು ಗೆದ್ದು ಮಂತ್ರಿಗಳಾಗಿ ಹಣ ಮಾಡಿಕೊಂಡು ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಂಡು ಕೊಡಿಸ್ಕೊಂಡು ತನ್ನ ಎಳೆಯ ಸೊಸೆಗೆ ಟಿಕೆಟ್ ಬೇಕು, ಮಿನಿಸ್ಟರ್ಗಿರಿ ಬೇಕು ಅಂತ ಕೇಳ್ತಾ ಇರುವಂತಹ ಈ ಅಯೋಗ್ಯರು ಈ ಸಮುದಾಯದ ನಮ್ಮ ಮಕ್ಕಳಿಗೆ ಅನ್ಯಾಯ. ನಾನು ಅದಕ್ಕೆ ಅವ್ರಿಗೆ ನೇರವಾಗಿ ಹೇಳ್ತೀನಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಈ ನನ್ನ ಸಮುದಾಯದ ವಿದ್ಯಾರ್ಥಿಗಳ ಹಿತವನ್ನ ಕಾಪಾಡಕ್ಕೆ ಆಗದೆ ಇದ್ಮೇಲೆ ನೀವು ಯಾವ ಪುರುಷಾರ್ಥಕ್ಕೆ ಅಲ್ಲಿದ್ದೀರಿ? ಈ ಸಮುದಾಯದ ಉದ್ಯೋಗವಂತ ಏನು ಸಮುದಾಯ ಏನಿದೆ ಅವ್ರಿಗೆ ಅನುಕೂಲವಾಗುವಂತ ಈ ಕಾಯ್ದೆಯನ್ನು ಜಾರಿಗೆ ತರದೆ ನೀವಲ್ಲಿ ಯಾವ ಕಾರಣಕ್ಕೆ ಇದ್ದೀರಿ? ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಿದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದೀರಲ್ಲ, ನಿಮಗೆ ಏನು ಮಾನ ಮರ್ಯಾದೆ ಇದೆಯಾ? ಮತ್ತೆ ಈ ನಮ್ಮ ಮಾದಿಗ ಸಮುದಾಯದ ನೌಕರ ವರ್ಗ ಏನಿದೆಯಲ್ಲ, ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ರು ಕೂಡ ಬಾಯಿ ಮುಚ್ಕೊಂಡು ಕೂತಿದ್ದೀರಲ್ಲ, ನಿಮಗೆ ಮರ್ಯಾದೆ ಇದೆಯಾ? ರಾಜೀನಾಮೆ ಕೊಟ್ಟು ಹೋಗ್ರಿ, ತೊಲಗ್ರಿ. ನೀವು ಯಾರಿಗೆ ಈ ಸಮುದಾಯವನ್ನು ಕಾಪಾಡುವಂತಹ ಶಕ್ತಿ ಇದೆ ಅವರು ಕ್ಯಾಬಿನೆಟ್ ನಲ್ಲಿ ಸೇರ್ಕೋತಾರೆ. ನೀವು ನಾಲಾಯಕಗಳಿದ್ರೆ ಹೋಗಿ ಅನ್ನುವಂತಹ ಸರ್ಕಾರಕ್ಕೆ ಕಡೆ ಎಚ್ಚರಿಕೆಯನ್ನ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ನೀವೆಲ್ಲ ಭಾಗವಹಿಸಿದ್ರಿ, ನೀವೆಲ್ಲ ಮುಂದಿನ ಊರ್ನವ್ರಿಗೂ ಕೂಡ ನಮ್ ಜೊತೆ ಬರ್ಬೇಕು. ಯಾರಿಗೋಸ್ಕರ ಬರ್ಬೇಕು ಅಂದ್ರೆ ನಮಗೋಸ್ಕರ ಅಲ್ಲ, ನಿಮ್ಮ ಮಕ್ಕಳಿಗೋಸ್ಕರ. ನಿಮ್ಮ ಮಕ್ಕಳ ಭವಿಷ್ಯ. ಈಗ ಏನ್ ಚಿಕ್ಕ ಚಿಕ್ಕ ಮಕ್ಕಳು ನಿಂತಿದ್ರಲ್ಲ, ಇವರೆಲ್ಲ ಚೆನ್ನಾಗಿ ಓದ್ಬೇಕಲ್ವಾ?
ಹೌದು ಸರ್,
ಓದಿದ್ಮೇಲೆ ಕೆಲಸ ಸಿಗ್ಬೇಕಲ್ವಾ?
ಸಿಗ್ಬೇಕು.
ಓದಿದ್ಮೇಲೆ ಕೆಲಸನೇ ಸಿಗದೆ ಇರುವಂತ ವ್ಯವಸ್ಥೆನ ಮಾಡ್ಬಿಟ್ರೆ ನೀವ್ ಯಾಕೆ ಇರ್ಬೇಕು? ಯಾಕೆ ಈ ಕಾಂಗ್ರೆಸ್ಗೆ ಅಂತ ಓಟ್ ಹಾಕ್ಬೇಕು? ಯಾಕೆ ಬಿಜೆಪಿಗೆ ಅಂತ ಹಾಕ್ಬೇಕು? ಯಾಕೆ ಜೆಡಿಎಸ್ಗೆ ಅಂತ ಹಾಕ್ಬೇಕು? ಈ ಅನ್ಯಾಯಕೋರನ್ನ ದೂರ ತಳ್ಳಬೇಕು. ಇವರಿಗೆ ನಾವು ಎಚ್ಚರಿಕೆಯನ್ನು ಕೊಡಬೇಕು. ಸಿದ್ದರಾಮಯ್ಯನಿಗೆ ಹೇಳ್ಬೇಕು, ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಮತ್ತೊಂದು ಚುನಾವಣೆಗೆ ನಿಮ್ಮ ಪಕ್ಷ ಅದ್ ಹೆಂಗೆ ನಮ್ಮ ಊರಿಗೆ ಬರ್ತದೆ ನೋಡೇ ಬಿಡ್ತೀವಿ ಅನ್ನೋದು ಎಚ್ಚರಿಕೆಯನ್ನು ಕೊಡಬೇಕು. ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಕಾಂಗ್ರೆಸ್ನವರು ಅದ್ ಹೆಂಗೆ ಇನ್ನೊಂದ್ಸರಿ ನಮ್ಮ ಹಟ್ಟಿಗಳಿಗೆ ಓಟ್ ಕೇಳ್ಕೊಂಡ್ ಬರ್ತಾರೆ, ನೀವು ಚಾಲೆಂಜ್ ಮಾಡಿ ತೋರಿಸ್ಬೇಕು. ಸೊ ಆ ಎಚ್ಚರಿಕೆಯನ್ನ ಕೊಡೋದಕ್ಕೆ ನಾವು ಇವತ್ತು ಪಾದಯಾತ್ರೆ ಹೋಗ್ತಾ ಇದೀವಿ. ನೀವೆಲ್ಲ ಮುಂದಿನ ಊರವರೆಗೂ ನಮ್ಮ ಜೊತೆ ಬಂದು ಬೀಳ್ಕೊಳ್ಬೇಕು ಅಂತ ನಿಮ್ಮೆಲ್ಲರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಅಣ್ಣ ಬನ್ನಿ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲವರೆಗೂ ಹೋರಾಟ, ಗೆಲ್ಲವರೆಗೂ ಹೋರಾಟ. ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಫೇಸ್ ಕಾಣಲ್ಲ, ಹತ್ರ ಬನ್ನಿ ಅವಜ್ಜಿ ಫೇಸು.
ನ್ಯಾಯ ಬೇಕು, ನ್ಯಾಯ ಬೇಕು. ಆಗಲಿ, ಜಾರಿಯಾಗಲಿ. ಧಿಕ್ಕಾರ, ಧಿಕ್ಕಾರ, ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಧಿಕ್ಕಾರದಿಂದ ನ್ಯಾಯ ಬೇಕು, ನ್ಯಾಯ ಬೇಕು.
ಜಾರಿಯಾಗಲಿ, ಜಾರಿಯಾಗಲಿ,
ಇಡೀ ದೇಶ ನೋಡ್ತಿದೆ Live ಇದು. ನಗಬೇಡ್ರಿ.
ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಒಳ ಮೀಸಲಾತಿ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.